ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ನಾವೆಲ್ಲ ಒಂದಲ್ಲ ಒಂದು ಬಾರಿ ವಿಮಾನದಲ್ಲಿ ಹಾರಬೇಕು ಅಂದುಕೊಂಡಿರ್ತೀವಿ. ಆಮೇಲೆ ಅದರ ಸಹವಾಸವೇ ಬೇಡಪ್ಪ ಅಂದುಕೊಂಡು ಸುಮ್ಮನಾಗುತ್ತೀವಿ. ನಿಮಗೆ ಗೊತ್ತಾ, ಪ್ರಪಂಚದ ಅತ್ಯಂತ ಅಪಾಯಕಾರಿ ಸಾರಿಗೆ ವ್ಯವಸ್ಥೆಯಲ್ಲಿ ಮೊದಲಿಗೆ ಇರೋದು ವಾಯು ಸಾರಿಗೆ, ನಂತರ ಜಲ ಸಾರಿಗೆ. ಸ್ವಲ್ಪ ಏನಾದರೂ ಎಡವಟ್ಟಾದರೂ ಸೇರೋದು ಯಮನ ಊರಿಗೆ. ಅಂತಹ ಅಪಾಯಕಾರಿ ಸಾರಿಗೆಯಾದ ವಿಮಾನಯಾನ ಯಾಕೆ pacific ಸಾಗರದ ಮೇಲೆ ಹಾರೋದಿಲ್ಲ? ಸಾಗರಗಳು ವಿಮಾನಯಾನಕ್ಕೆ ಹೇಗೆ ಡೇಂಜರಸ್ ಅನ್ನೋ ರೋಚಕ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನು ಮರಿಬೇಡಿ. ಎಷ್ಟೇ ಎಮರ್ಜೆನ್ಸಿ ಇದ್ರೂ ವಿಮಾನಗಳು pacific ಎಂಬ ದೈತ್ಯ ಸಾಗರದ ಮೇಲೆ ಹಾರೋದಿಲ್ಲ. ಯಾಕೆ ಗೊತ್ತಾ? ಎಷ್ಟೇ ದೂರವನ್ನು ಕ್ರಮಿಸುವಾಗಲೂ ಕೂಡ ಯಾವುದೇ ಕಾರಣಕ್ಕೂ pacific ಸಾಗರದ ಸಹವಾಸಕ್ಕೆ ಹೋಗೋದಿಲ್ಲ. ಬಳಸಿಕೊಂಡಾದರೂ ಸರಿ ಬೇರೆ ಮಾರ್ಗದಲ್ಲಿ ವಿಮಾನಗಳು ಹಾರುತ್ತವೆ. ಇಲ್ಲಿ ಕೆಲವು ಭಯಾನಕವಾದ ಕಾರಣಗಳಿವೆ. ಅಂತಾರಾಷ್ಟ್ರೀಯ ಗಡಿಗಳನ್ನು ಪ್ರವೇಶಿಸುವ ಮುನ್ನ ವಿಮಾನಯಾನ ಸಂಸ್ಥೆಗಳು ಮುಂಚಿತವಾಗಿ ಅನುಮತಿ ಪಡೆದಿರಬೇಕಾಗುತ್ತದೆ. ಇಲ್ಲವಾದಲ್ಲಿ ರಕ್ಷಣಾ ಪಡೆಗಳು ಯಾವ ಕ್ಷಣದಲ್ಲೂ ಕೂಡ ದಾಳಿ ಮಾಡಬೇಕಾಗಬಹುದು. pacific ಸಾಗರ ಒಂದು ಕಡೆ ಅಮೆರಿಕ, ಇನ್ನೊಂದು ಕಡೆ ಏಷ್ಯಾದ ನಡುವೆ ಇದೆ. ಏಷ್ಯಾದಿಂದ ಅಮೆರಿಕದ ಮೇಲೆ ಹಾರುವ ವಿಮಾನಗಳು ಸಾಗರದ ಮೇಲೆ ನೇರವಾಗಿ ಹಾರೋದಿಲ್ಲ. ಯಾಕಂದ್ರೆ ನೇರ ಮಾರ್ಗದಲ್ಲಿ ಪೆಸಿಫಿಕ್ನಾದ್ಯಂತ ಹಾರಲು ವಿಮಾನಯಾನ ಸಂಸ್ಥೆಗಳಿಗೆ ಅತಿ ಹೆಚ್ಚು ವೆಚ್ಚವಾಗುತ್ತದೆ. ಈ ದೂರದ ಪ್ರಯಾಣಕ್ಕೆ ಸಾಕಷ್ಟು ಇಂಧನ ಬೇಕಾಗುತ್ತದೆ. ಸಾಗರದ ಮೇಲೆ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಹಾರಾಟ ನಡೆಸಬೇಕಾಗುತ್ತದೆ. ಆಗ ಇಂಧನವು ಖಾಲಿ ಕೂಡ ಆಗಬಹುದು. ಹಾಗೆ ತುರ್ತು ಪರಿಸ್ಥಿತಿ ಎದುರಾದರೆ ವಿಮಾನವನ್ನು ತ್ವರಿತವಾಗಿ ಲ್ಯಾಂಡಿಂಗ್ ಮಾಡಲು ಕಷ್ಟವಾಗುತ್ತದೆ. ಇದು ದೀರ್ಘವಾದ ಸಮುದ್ರವನ್ನು ಕ್ರಾಸ್ ಮಾಡಬೇಕಾಗುತ್ತದೆ. ಇದಂತೂ ಅತಿ ಕಷ್ಟಕರವಾದ ವಿಷಯ. ವಿಮಾನಗಳು ಯಾವಾಗಲೂ ಸಮುದ್ರದ ಮೇಲೆ ಸಾಧ್ಯವಾದಷ್ಟು ಕಡಿಮೆ ಹಾರಲು ಪ್ರಯತ್ನಿಸುತ್ತಿರುತ್ತವೆ. ಯಾಕಂದ್ರೆ ನೀರಿನ ಮೇಲೆ ಚಂಡಮಾರುತದ ಸಂಭವ ಹೆಚ್ಚಾಗಿರುತ್ತದೆ. ಹಾಗೆ ಸಮುದ್ರದ ಮೇಲೆ ದಿಢೀರ್ ಉಂಟಾಗುವ ಚಂಡಮಾರುತಗಳು ತುಂಬಾನೇ ಅಪಾಯಕಾರಿಯಾಗಿರುತ್ತವೆ. ಹಾಗೆ ಒಮ್ಮೊಮ್ಮೆ ಗಾಳಿಯ ವಿರುದ್ಧ ದಿಕ್ಕಿನಲ್ಲೇ ಹಾರಬೇಕಾಗುತ್ತದೆ ಹಾಗೂ ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ. ಹಾಗೊಂದು ವೇಳೆ ಸಾಗರದ ಮೇಲೆ ಹಾರಬೇಕಾದರೆ ಅಂತಹ ವಿಮಾನಗಳು ಹೆಚ್ಚು ತಂತ್ರಜ್ಞಾನ ಹೊಂದಿರಬೇಕು. ಹಾಗೆ ಅಧಿಕ ಇಂಧನ ಸಾಮರ್ಥ್ಯವನ್ನು ಹೊಂದಿರಬೇಕಾಗುತ್ತದೆ. ಒಮ್ಮೊಮ್ಮೆ ಭೂಮಿಯ ಗುರುತ್ವಾಕರ್ಷಣೆ ಸಾಮರ್ಥ್ಯ ಏರುಪೇರು ಆಗುತ್ತಂತೆ. ಇಲ್ಲಿ ಹಡಗುಗಳು ಕೂಡ ಬಹಳ ಎಚ್ಚರಿಕೆಯಿಂದ ಮುನ್ನಡೆಯಬೇಕಾಗುತ್ತದೆ ಎಂಬ ಮಾಹಿತಿಗಳಿವೆ. ಸಾಗರದ ಒಟ್ಟು ವಿಸ್ತೀರ್ಣ ಮೂವತ್ತೈದು ಪರ್ಸೆಂಟ್ ಪ್ರದೇಶವನ್ನು ನೀರಿನಿಂದ ಆವರಿಸಿಕೊಂಡಿದ್ದು, ಅದರ ಅತ್ಯಧಿಕ ಅಗಲ ಹದಿನಾರು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್, ಅದರ ಆಳ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ಮೀಟರ್ ಇದೆಯಂತೆ. ಈ ಸಾಗರದಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯ ದ್ವೀಪ ಸಮೂಹಗಳಿವೆ. ಅಲ್ಲಿ ಎಲ್ಲಿಯೂ ಕೂಡ ವಿಮಾನವನ್ನು ಲ್ಯಾಂಡಿಂಗ್ ಮಾಡಲು ಆಗುವುದಿಲ್ಲ. ಸಾಗರದ ಮೇಲ್ಭಾಗದಲ್ಲಿ ಶೀತದ ಗಾಳಿ ಕೂಡ ಒಮ್ಮೊಮ್ಮೆ ಯಥೇಚ್ಛವಾಗಿ ಬೀಸುತ್ತಿರುತ್ತದೆ. ಇಲ್ಲಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಅಪಾಯಗಳು ಆಗಲೂಬಹುದು. ಇಲ್ಲಿ ವಿಮಾನಗಳು ತನ್ನ ನಿಯಂತ್ರಣ ಕಳೆದುಕೊಳ್ಳುತ್ತವೆಯಂತೆ. ಆದ್ದರಿಂದಲೇ pacific ಸಾಗರದ ಮೇಲೆ ವಿಮಾನಯಾನವನ್ನು ನಿಷೇಧ ಮಾಡಲಾಗಿದೆ. pacific ಸಾಗರ ಹಾಗೂ ಹಿಂದೂ ಮಹಾಸಾಗರಗಳು ಒಂದಾಗಿದ್ದರೂ ಬೆರೆಯೋದಿಲ್ಲ. ಯಾಕಂದ್ರೆ ಸಾಗರದಲ್ಲಿನ ನೀರಿನ ಸಾಂದ್ರತೆಯ ಮಟ್ಟದಲ್ಲಿನ ವ್ಯತ್ಯಾಸ. ಹಿಂದೂ ಮಹಾಸಾಗರವು pacific ಸಾಗರಕ್ಕಿಂತ ಹೆಚ್ಚು ಲವಣಯುಕ್ತವಾಗಿದೆ. ಆದ್ದರಿಂದ ಅವುಗಳ ಸಾಂದ್ರತೆಯ ವ್ಯತ್ಯಾಸವನ್ನು ಹೆಚ್ಚಿಸುತ್ತದೆ. ಈ ಕಾರಣಕ್ಕೆ ಈ ಎರಡೂ ಸಾಗರಗಳು ಜೊತೆಯಾಗಿದ್ದರೂ ಮಿಶ್ರಣವಾಗೋದಿಲ್ಲ. ಇದು ಅಚ್ಚರಿಯಾದರೂ ಸತ್ಯ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.